ಈಗ ಆಕಳು ಮತ್ತು ಎಮ್ಮೆಗಳಲ್ಲಿ ಏನು ವ್ಯತ್ಯಾಸ ಇದೆ ಹೇಳಿ ನೋಡೋಣ. ಎಮ್ಮೆ ಏನಿದೆ ಅತ್ಯಂತ ಕನಿಷ್ಠ ಮಟ್ಟದ ಹುಲ್ಲನ್ನು ತಿಂದು ಗರಿಷ್ಠ ಮಟ್ಟದ ಹಾಲನ್ನು ಕೊಡುತ್ತೆ. ಎಮ್ಮೆ ಪಕ್ಕಾ ನಮ್ಮ ದೇಶದ ಪ್ರಾಣಿ. ಬಹುತೇಕ ಕರ್ನಾಟಕದಲ್ಲಿರುವಂಥ ಎಮ್ಮೆಗಳು ನಿಶೇಷವಾಗ್ತಾ ಇದ್ದಾವೆ. ಎಮ್ಮೆಗಳ ಮಾಂಸವನ್ನು ನಾವು ರಫ್ತು ಮಾಡ್ತೀವಿ. ಎಮ್ಮೆಗಳ ಬಗ್ಗೆ ನಾವು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಯಾಕೋ ಎಮ್ಮೆಗಳ ಅಭಿವೃದ್ಧಿಯನ್ನು ಯಾರು ಮಾಡಲಿಕ್ಕೆ ಒಬ್ಬರಾರು ಕರೆ ಕೊಟ್ಟಿದ್ದು ನನಗಂತೂ ಗೊತ್ತಿಲ್ಲಪ್ಪ. ಎಮ್ಮೆಯನ್ನು ಉಳಿಸೋಣ. ನಮಗೆ ಎಮ್ಮೆಗಳು ಅತ್ಯಂತ ಗಟ್ಟಿ ಜೀವಿಗಳು ಅನಿಸ್ಬೋದು, ಆದರೆ ಅದರಲ್ಲಿ ಗಂಟಲು ಬೇನೆ ಅಂತ ಒಂದು ಕಾಯಿಲೆ ಬಂತಂದರೆ ವಿತ್ 5 ನಿಮಿಷ ಸತ್ತೋಗ್ಬಿಡುತ್ತೆ. ಕೊನೆಗೆ ನಾವು ಎಲ್ಲರೂ ಇರೋದು ಹಣದ ಹಿಂದೆಯೇ.
ಹಣದ ಹಿಂದೆನೆ.
ಏನೇ ನಮ್ಮ ಭಾವನೆಗಳೇನಿದ್ರು ಸಹಿತ ಕೊನೆಗೆ ಸರ್ವೇ ಗುಣ ಕಾಂಚನ ಮಾಶ್ರಯಂತೆ ಅಂತ ಹೇಳ್ತಾ ಇದ್ವಿ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಯಾರು ಬೇಕಾದ್ರೂ ಏನಾರು ಹೇಳ್ತಾರೆ. ಒಂದು 10 ಕುರಿ ಸಾಕಿ ಕೋಟ್ಯಾಧೀಶರಾಗಿ, ಈ ರೀತಿಯ ತಪ್ಪು ಮಾಹಿತಿಗಳನ್ನು ಹೇಳ್ತಾರೆ.
ಹೌದು,
ಈಗ ಆಕಳು ಮತ್ತು ಎಮ್ಮೆಗಳಲ್ಲಿ ಏನು ವ್ಯತ್ಯಾಸ ಇದೆ ಹೇಳಿ ನೋಡೋಣ. ಎರಡೂ ಹಾಲು ಕೊಡ್ತವೆ, ಎರಡೂ ಹುಲ್ಲು ತಿಂತವೆ.
ಎರಡೂ ಹಾಲು ಕೊಡ್ತವೆ.
ಅದರಲ್ಲೂ ಎಮ್ಮೆ ಏನಿದೆ ಅತ್ಯಂತ ಕನಿಷ್ಠ ಮಟ್ಟದ ಹುಲ್ಲನ್ನು ತಿಂದು ಗರಿಷ್ಠ ಮಟ್ಟದ ಹಾಲನ್ನು ಕೊಡುತ್ತೆ. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡೆ ಯಾರೇ ಕೂಗಾಡಲಿ ಹಾಡದಲ್ಲಿ ಎಲ್ಲದೂ ಅವ್ರು ಹೇಳಿದ್ದೆಲ್ಲದೂ ಸತ್ಯನೇ ಸತ್ಯ.
ಯಾರೇ ಕೂಗಾಡಲಿ, ಹೌದು ಹೌದು.
ಮತ್ತು ಅದಷ್ಟೇ ಅಲ್ಲ, ಅದರಲ್ಲಿ ಕೆಚ್ಚಲು ಬಾವು ಅನ್ನೋದು ಇರೋದೇ ಇಲ್ಲ. ನಾವು ಯಾವುದೂ ನೋಡಿಲ್ಲ ಕೆಚ್ಚಲು ಬಾವು ಅಂದರೆ 8ರಿಂದ
ಅದು ಒಂದು ಸ್ಪೆಸಿಫಿಕ್ ಕಾರಣ ಇದೆ. ಏನು ಫೈಬರ್ ಏನೋ ಜಾಸ್ತಿ ಇರುತ್ತೆ ಸರ್ ಅದು.
ಆ ರೀತಿ ಇದೆಯಲ್ಲ. ಅದರ ಮೊಲೆಯ ಸ್ಟ್ರಕ್ಚರ್ ಏನಿರುತ್ತಲ್ಲ, ಸ್ಪಿಂಕ್ಟರ್ ಅಂತ ಮಸಲ್ಸ್ ಏನಿರುತ್ತೆ ಅದು ಅತ್ಯಂತ ಗಟ್ಟಿಯಾಗಿರುತ್ತೆ. ಎಮ್ಮೆ ಹಾಲು ಕಂಡವ್ರಿಗೆ ಗೊತ್ತಿರುತ್ತೆ, ಬಹಳ ಪ್ರೆಷರ್ ಹಾಕಬೇಕು.
ಓಕೆ, ಹೌದು ಹೌದು ಹೌದು
ಆ ಕಾರಣದಿಂದ ಸುಲಭಕ್ಕೆ ಮೈಕ್ರೋ ಆರ್ಗನಿಸಮ್ ಹೋಗಲ್ಲ. ಅಂದರೆ 8ರಿಂದ 10 ಲೀಟ್ರ್ ಹಾಲು ಕೊಟ್ಟರೆ ಸಹಿತ ಅದರ ಕೆಚ್ಚಲು ಬಾವನ್ನು 1% ಅಷ್ಟೇ ಅದರಲ್ಲಿರೋದು. ಎಮ್ಮೆ ಹಾಲಿಗೂ ಮತ್ತು ನಮ್ಮ ಜೆರ್ಸಿ HF ಹಾಲುಗಳಿಗೂ ದೇಶಿ ಆಕಳುಗಳಿಗೂ ಏನು ವ್ಯತ್ಯಾಸ ಇದೆ ಅಂದರೆ, ಎಮ್ಮೆ ಹಾಲಲ್ಲಿ 9.5% SNF, solid not fat. ಈಗ ನಾವೆಲ್ಲ ಹೇಳ್ತೀವಿ ಜೆರ್ಸಿ HF ಹಾಲುಗಳಲ್ಲಿ ಲೋ SNF ಅಂದ್ಬಿಟ್ಟು ಡೈರಿಯವರು ರಿಜೆಕ್ಟ್ ಮಾಡ್ತಾರೆ ಅಂತೇಳಿ.
ಹೌದು ಹೌದು.
ಆದರೆ ಎಮ್ಮೆಗಳಲ್ಲಿ ಯಾವಾಗಲೂ ಆ ಸಮಸ್ಯೆ ಆಗಲ್ಲ. ಮತ್ತು ಅದರಲ್ಲಿರುವಂತಹ ಕೊಬ್ಬಿನ ಅಂಶ ಅತ್ಯಂತ ಗರಿಷ್ಠ ಮಟ್ಟದ ಕೊಬ್ಬಿನ ಅಂಶ ಇರುತ್ತೆ.
ಅದು ಅತ್ಯಂತ ಗರಿಷ್ಠವಾಗಿರುತ್ತೆ.
ಮತ್ತು ಆರೋಗ್ಯಕ್ಕೆ ಸಹಿತ ಅದು ಯಾವುದೇ ಥರದ ಹಾನಿಕಾರಕ ಅಲ್ಲ. ಎಮ್ಮೆ ಹಾಲು ಏನು ಹೇಳ್ತಾರೆ ಕೆಲವರೆಲ್ಲ ಹೇಳ್ತಾರೆ, ಈಗ ಎಮ್ಮೆ ಹಾಲು ಕುಡಿದ್ರೆ ಅದು ಅತ್ಯಂತ ತಪ್ಪು ನಂಬಿಕೆ.
ಅದು ಕುಡಿದ್ರೆ ಮಂದ ಆಗ್ತಾರೆ ಅಂತಾರೆ.
ಆಹಾರದಿಂದ ಮಂದಾಗುವ ಯಾವುದೇ ಒಂದು ವೈಜ್ಞಾನಿಕವಾಗಿ ಸಾಬೀತಾದಂಥ ಒಂದೇ ಒಂದು ವಿಚಾರ ಇಲ್ಲ. ಈಗ ಮನುಷ್ಯನು ಬುದ್ಧಿವಂತ ಮತ್ತು ಆತ ಜಾಣ ಆಗೋದು ಆತನ ಅನುವಂಶಿಕತೆಯಿಂದ. ಅವನ ತಾಯಿ ತಂದೆ ಎಷ್ಟು ಬುದ್ಧಿವಂತರಿರ್ತಾರೆ, ತಾಯಿ ಎಷ್ಟು ಇರ್ತಾರೆ. ಆ ತಾಯಿಗೆ 1 ಲಕ್ಷಗಳ ವರ್ಷ ಇತಿಹಾಸ ಇರುತ್ತೆ. ಅಂದರೆ ಅವಳ ಅಪ್ಪ ಅಮ್ಮ ಈ ರೀತಿ ಇರುತ್ತೆ, ತಂದೆಗೆ ಈ ರೀತಿ ಇರುತ್ತೆ. ಆ ಕಾರಣ ಈ ಜಾಣತನ ಅಥವಾ ಬುದ್ಧಿವಂತಿಕೆ ಏನಿರುತ್ತೆ, ನಾವು ತಿನ್ನುವ ಆಹಾರದ ಮೇಲೆ ಅದು ಏನೂ ಇಲ್ಲ.
ಹಾಗಾದ್ರೆ ಯಾರೋ ಒಬ್ಬ ಜಾಣ ಎಮ್ಮೆ ಹಾಲು ಕುಡಿದ್ರೆ ದಡ್ಡ ಆಗ್ತಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳಿದ್ರು ಅನ್ಸುತ್ತೆ.
ಹಾಂ, ಇರ್ಬೋದೇನಪ್ಪ, ಯಾವ್ದಾದ್ರು ಜಾಣ ಅಂತಂದರೆ ಅದು ಇದು ನನಗಷ್ಟೇ ಇರಲಿ ಹೇಳುವ ಒಂದು ಸ್ವಾತಂತ್ರ್ಯದಿಂದ ಇರ್ಬೋದು.
ನನಗಷ್ಟೇ ಇರಲಿ ಅಥವಾ ನನ್ನ ಹತ್ರ ಬರೀ ದನ ಮಾತ್ರ ಇದೆ ಅನ್ನಂಗೆ.
ಮತ್ತೊಂದು ಅಂದರೆ ಈಗ ಎಮ್ಮೆ ಯಾಕೆ ಹೊರಗಡೆ ಇಟ್ಟಿರ್ಬೋದು ಅಂತಂದರೆ ಅದೊಂದು ಸ್ವಲ್ಪ ಕಪ್ಪು ಇರುತ್ತೆ.
ಹೌದು,
ಮತ್ತೊಂದು ಅಂದರೆ ಈಗೆಲ್ಲ ನಮಗೆಲ್ಲ ಏನು ಬೇಕಾದ್ರೂ ತಿಂದ್ಬಿಡುತ್ತೆ ಅದು. ಅಂದರೆ ಅಮೇಧಿಗಳನ್ನು, ಮನುಷ್ಯನ ಅಮೇಧಿಗಳನ್ನು ಹಿಡಿದು ತಿನ್ನುತ್ತೆ, ಅದೊಂದು ಸ್ವಭಾವ ಇದೆ.
ಹೌದು ಹೌದು ಹೌದು.
ಆದರೆ ನಮ್ಮ ಆಕಳುಗಳೇನಿರ್ತವೆ ಆ ರೀತಿ ಅಲ್ಲ, ಮೈಯನ್ನು ತುಂಬ ಶುದ್ಧವಾಗಿ ಇಟ್ಕೊಳ್ತವೆ. ಎಮ್ಮೆಗಳು ಎಲ್ಲ ಒಂದು ಈ ಅವಕ್ಕೆ ಈ ಜಾಸ್ತಿ ತಾಪಮಾನಗಳನ್ನು ಭರಿಸೋ ಶಕ್ತಿ ಇರಲ್ಲ.
ಈ ಕೆಸರು ಇಷ್ಟ.
ಅವೇನು ಮಾಡ್ತವೆ, ಎಲ್ಲಿ ಕೆಸರು ಸಿಗುತ್ತೋ ಹೋಗಿ ಬಿದ್ದುಬಿಡ್ತವೆ.
ಹಾಂ ಹಾಂ.
ನೋಡ್ಲಿಕ್ಕೆ ಅತ್ಯಂತ ಅಂದರೆ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅವು.
ಅದು ಏನಕ್ಕೆ ಸರ್ ಸ್ಪೆಸಿಫಿಕ್ ಅಂದರೆ ಈಗ ನಮ್ಮ ನಾಯಿಗಳಲ್ಲಿ ಹೇಳ್ತಾರೆ ಸ್ವೆಟ್ ಗ್ಲ್ಯಾಂಡ್ಸ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಕೆಲವರು ಹೇಳ್ತಾರೆ. ಅದೇ ರೀತಿ ಎಮ್ಮೆಗಳಿಗೂ ಹಾಗೆ ಇದೆಯಾ ಹೇಗೆ?
ಹೌದು ಹೌದು. ಈ ಎಮ್ಮೆಗಳು ಮತ್ತು ದನಗಳಿಗೆ ಅನೇಕ ವ್ಯತ್ಯಾಸ ಇದೆ. ಮೂಲಭೂತವಾಗಿ ಈ ಚರ್ಮದ ರಚನೆ, ಇವುಗಳಿಗೆ ಕೂದಲು ಕಡಿಮೆ, ಅದು ದನಗಳಿಗೆ ಜಾಸ್ತಿ ಕೂದಲು.
ಹೌದು, ಜಾಸ್ತಿ.
ಕೂದಲಿದ್ದಲ್ಲೆಲ್ಲ ಈ ಬೆವರಿನ ಗ್ರಂಥಿಗಳಿರ್ತವೆ. ಆ ಕಾರಣದಿಂದ ಇವು ಏನು ಮಾಡ್ತವೆ ಅಂತಂದರೆ ಆ ಹೆಚ್ಚಿನ ತಾಪಮಾನವನ್ನು ಆ ಬೆವರಿನ ಗ್ರಂಥಿಗಳ ಮೂಲಕ ಹೊರಗೆ ಹಾಕ್ತವೆ. ಆದರೆ ಎಮ್ಮೆಗಳಿಗೆ ಏನಾಗುತ್ತೆ, ಆ ಬೆವರಿನ ಗ್ರಂಥಿಗಳೇನಿರ್ತವೆ ಅತ್ಯಂತ ಕಡಿಮೆ ಇರೋದ್ರಿಂದ ಮತ್ತು ಅವುಗಳ ಚರ್ಮ ದಪ್ಪ ಇರುತ್ತೆ, ಆ ಶಾಖವನ್ನು ಹೊರಗಡೆ ಹಾಕಲಿಕ್ಕೆ ಆಗಲ್ಲ. ಆ ಕಾರಣದಿಂದ ಅವು ಏನು ಮಾಡ್ತವೆ, ತಂಪಾದ ಒಂದು ಈ ತಾಲಿ ಹೊಂಡ ಅಂತ ಹೇಳ್ತೀವಿ, ಕೆಸರು ಹೊಂಡ, ಹೋಗಿ ಮಲ್ಕೊಂಡ್ಬಿಡ್ತವೆ.
ಹೌದು, ಕೆಸರು ಹೊಂಡ. ಹೌದು,
ಇದು ಬೇಸಿಗೆಯಲ್ಲಿ ಅವಕ್ಕೆ ತುಂಬ ಇಷ್ಟವಾದ ಒಂದು, ಅದು ಪ್ರಾಣಿ ಸಹಜವಾಗಿ ನಾವು ಅನೇಕ ಕಡೆ ಫಾರ್ಮ್ಗಳಲ್ಲಿ ವ್ಯಾಲೋವಿಂಗ್ ಟ್ಯಾಂಕ್ ಅಂತ ಹೇಳ್ತೀವಿ, ಅವು ಮಾಡಿಕೊಡ್ತೀವಿ ಅವಕ್ಕೆ. ಅದು ಇಲ್ಲದೆ ಹೋದರೆ ಏನಾಗುತ್ತೆ ಅಂತಂದರೆ ಅವಕ್ಕೆ ಅವು ಹೀಟಿಗೆ ಬರಲ್ಲ. ಇದೊಂದು ಬಹಳ ದೊಡ್ಡ ಸಮಸ್ಯೆ ನಮ್ಮ ಎಮ್ಮೆಗಳಲ್ಲಿ, ಸರಿಯಾಗಿ ಬೆದೆಗೆ ಬರಲ್ಲ, ಅವುಗಳನ್ನು ಪತ್ತೆ ಮಾಡಲಿಕ್ಕಾಗಲ್ಲ ನಮ್ಮ ಹತ್ರ.
ಬೇದೆಗೆ ಬಂದರೆ
ಬೆದೆಗೆ ಬಂದ್ರೂ ಅಷ್ಟು ಸುಲಭಕ್ಕೆ ಪತ್ತೆ ಮಾಡಲಿಕ್ಕಾಗಲ್ಲ.
ಪತ್ತೆ ಮಾಡ್ಲಿಕ್ಕಾಗಲ್ಲ.
ಆ ಕಾರಣದಿಂದ ಈ ಗರ್ಭಧಾರಣೆ ಸ್ವಲ್ಪ ಸಮಸ್ಯೆ ಜಾಸ್ತಿ. ಆದರೆ ಜೆರ್ಸಿ HFಗಳಲ್ಲಿ 20 ದಿವಸಕ್ಕೊಮ್ಮೆ ಕರೆಕ್ಟಾಗಿ ಅವು ಬೆದೆಯ ಲಕ್ಷಣಗಳನ್ನು ತೋರಿಸೋದ್ರಿಂದ ಏನಾಗುತ್ತೆ, ಅವುಗಳಿಗೆ ಸಕಾಲದಲ್ಲಿ ಕೃತಕ ಗರ್ಭಧಾರಣೆಯನ್ನು ಮಾಡಿಬಿಟ್ಟು ಅವು ನಾವು ಕರುಗಳನ್ನು ಪಡಿಬೋದು. ಆದರೆ ಅದಕ್ಕಾಗಿ ಎಮ್ಮೆಗಳನ್ನು ಅನೇಕ ಜನ ಸಾಕಲಿಕ್ಕೆ ಇಷ್ಟಪಡಲ್ಲ. ಇನ್ನೊಂದು ಅವುಗಳ ದುರ್ಗುಣ ಏನಂತ ಅಂತಂದರೆ, ಅವು ನಮ್ಮ ದೇಶಿ ಹಸುಗಳಾಗಿ ಅವುಗಳ ಕರುಗಳನ್ನು ಭಾಳ ಹಚ್ಕೊಳ್ತವೆ.
ಹೌದು.
ಅದಕ್ಕಾಗಿ ಏನಾದ್ರು ಕರು ಸತ್ತೋಗಿಬಿಡ್ತಂದರೆ ಕಂಪ್ಲೀಟ್ ಹಾಲನ್ನು ಬಚ್ಕೊಂಡ್ಬಿಡ್ತವೆ. ಅದೊಂದು. ಇನ್ನೊಂದು ಅಂತಂದರೆ, ಈಗ ಯಾರೋ ಒಬ್ಬರವನ್ನು ನಿಯಮಿತವಾಗಿ ಹಿಡಿತಾ ಇದ್ದರೆ ಆತ ಅಥವಾ ಅವಳು ಇಲ್ಲದೆ ಹೋದರೆ ಏನಾಗುತ್ತೆ, ಅವುಗಳು ಮುಟ್ಲಿಕ್ಕೂ ಬಿಡಲ್ಲ.
ಅದೊಂದು ನಾನು ಮಾತು ಕೇಳಿದ್ದೆ, ಏನು ಅಂದರೆ ನೀವು ದನಗಳನ್ನ ಹಸುಗಳನ್ನು ನೀವು ಪಳಗಿಸ್ಬಹುದು ಅಂದರೆ ನಮ್ಮ ಹಾಲು ಕರೀಲಿಕ್ಕೆ, ಎಮ್ಮೆಗಳಲ್ಲಿ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು. ಅದು ಸತ್ಯನಾ ಸರ್?
ಎಲ್ಲ ಪ್ರಾಣಿಗಳನ್ನು ಮನುಷ್ಯ ಪಳಗಿಸ್ತಾನೆ. ಇವತ್ತಿನ ಸ್ವಲ್ಪ ಕಷ್ಟ ಆಗ್ಬೋದು.
ಅಂದರೆ ಪಳಗಿಸ್ಬೋದು ಅಂದರೆ ಹಾಲು ಕರೀಲಿಕ್ಕೆ.
ಆದರೆ ನೋಡಿ, ಈಗ ಹುಲಿಗಳನ್ನು ಪಳಗಿಸಿದಾನೆ.
ಹಾಂ, ಹೌದು ಹೌದು ಹೌದು.
ಈಗ ಮನುಷ್ಯ ಪಳಗಿಸಲಾದ ಮತ್ತು ದುರ್ಬಳಕೆ ಮಾಡಿಕೊಳ್ಳದಂಥ ಯಾವುದೇ ಜೀವಿಗಳು ಈ ಜಗತ್ತಲ್ಲಿಲ್ಲ. ಆನೆ ಅವನಕ್ಕಿಂತ ಸುಮಾರು 100 ಪಟ್ಟು ಬಲಶಾಲಿ. ಒಂದು ಸಣ್ಣ ಮನುಷ್ಯ, ಯಕಶ್ಚಿತ್ ಮನುಷ್ಯ ಅದನ್ನು ಒಂದು ಸಣ್ಣ ಒಂದು ಅಂಕುಶದಿಂದ ಅದನ್ನು ಕಂಟ್ರೋಲ್ ಮಾಡ್ತಾನೆ.
ಅಂಕುಶದಿಂದ ಇದು ಮಾಡ್ತಾನೆ.
ಆ ಕಾರಣದಿಂದ ಇದನ್ನು ಅಂಥದ್ದು ಗುರುತರ ಸಮಸ್ಯೆ ಅಲ್ಲ. ಎಮ್ಮೆಗಳು ಆ ಸಹಿತ ನಮ್ಮ ಏನಾಗುತ್ತೆ, ಭಾವನಾತ್ಮಕವಾಗಿ ಮನುಷ್ಯನ ಜೊತೆಗೆ ಹೊಂದಿಕೊಳ್ತವೆ. ಯಾರು ಅವ್ರಿಗೆ ಆಹಾರ ಹಾಕೋರನ್ನು ಪ್ರೀತಿ ಮಾಡ್ತವೆ, ಮತ್ತು ಅವ್ರು ಬಂದರೆ ಅವುಗಳಿಗೆ ಸಹಿತ ಖುಷಿಯಾಗುತ್ತೆ. ಆ ಕಾರಣದಿಂದ ಇದು ಎಲ್ಲ ಏನಾಗಿದೆ ಅಂತಂದರೆ, ಈ ಗೋವುಗಳನ್ನು ನಾವು ಅನೇಕ ಪುರಾತನ ಕಾಲದಿಂದಲೂ ಬಹಳ ಪೂಜ್ಯವಾಗಿ ಕಾಣ್ತಾ ಇದ್ದೀವಿ. ಆ ಕಾರಣದಿಂದ ಏನಾಯಿತು, ಸ್ವಲ್ಪ ಋಷಿಮುನಿಗಳಿರ್ಬೋದು, ನಮ್ಮ ಪೂರ್ವಜರಿರ್ಬೋದು, ಜಾಸ್ತಿ ಈ ಹಿಂದಿನ ಕಾಲದಲ್ಲಿ ಏನಾಗುತ್ತಿತ್ತಂದರೆ, ಈ ಹಣದ ವ್ಯವಹಾರ ಇಲ್ಲದಾಗ ಇಂತಿಷ್ಟು ಗೋವುಗಳಿದ್ದಾವೆ, ಅದ್ರ ಮೇಲೆ ಅವನ ಶ್ರೀಮಂತಿಕೆ ತೀರೆ ಆಗ್ತಿತ್ತು.
ಶ್ರೀಮಂತಿ ಧನಿಕ.
ಮತ್ತು ಮತ್ತೊಂದು ಅನೇಕ ಇನ್ನೂ ಮುಂದೆ ಬರ್ಬೋದು. ಈ A1 ಮತ್ತು A2 concept ಬಗ್ಗೆ ಅನೇಕ ಸಾಕಷ್ಟು ವಿವಾದಗಳಿದ್ದಾವೆ.
ಹೌದು ಹೌದು.
ನಮ್ಮ ಎಮ್ಮೆ ಪಕ್ಕಾ ನಮ್ಮ ದೇಶದ ಪ್ರಾಣಿ.
ಕೇವಲ ನಮ್ಮ ಸಿಂಧೂ ನದಿ ಏನಿದೆ ಅದರ ಬುಡದಲ್ಲಿ ಸುಮಾರು 25,000ರಿಂದ 30,000 ವರ್ಷಗಳ ಹಿಂದೆ ನಮ್ಮ ಭಾರತದಲ್ಲಿ ಉಗಮವಾಗಿದ್ದು. ನಮ್ಮ ದೇಶಿ ಹಸುಗಳು ಹೇಗೆ ನಮ್ಮ ದೇಶದ ಇಲ್ಲೇ ಆಗಿದವು, ಎಮ್ಮೆಯೂ ಅಷ್ಟೇ. ಆದರೆ ಅದಕ್ಕೆ ಯಾಕೋ ಗೊತ್ತಿಲ್ಲಪ್ಪ, ಜನ ಅದನ್ನು ಒಂದು ಪೂಜ್ಯ ಭಾವದಲ್ಲಿ ಅಂತೂ ಕಾಣಲಿಕ್ಕೆ ಇಲ್ಲ. ಆದರೆ ಅದಕ್ಕೊಂದು ಕನಿಷ್ಠ ಸ್ಥಾನಮಾನವಾದರೂ ಬರಬೇಕಾಗತ್ತೆ.
ಬೇಕು.
ಇದಕ್ಕೆ ಕಾರಣ ಏನಂತಂದರೆ ಹಸುಗಳಿಗೆ ಸಿಕ್ಕಿರುವಂತಹ ಒಂದು ಶ್ರೇಷ್ಠ ಸ್ಥಾನಮಾನ. ಅದು ಅವುಗಳಲ್ಲಿ 35 ಕೋಟಿ ದೇವತೆಗಳೇ ಇರ್ತಾರೆ ಅಂತ ಹೇಳೋದಿರ್ಬೋದು, ಅಥವಾ ಅವುಗಳು ಒಂದು ಸ್ವಲ್ಪ ನೋಡಲಿಕ್ಕೂ ಚೆನ್ನಾಗಿರ್ತವೆ, ಅಷ್ಟು ಗಲೀಜಾಗಿರಲ್ಲ.
ಹೌದು ಹೌದು.
ಮತ್ತು ಅವುಗಳ ಆಹಾರದ ಧರ್ಮ, ಆಹಾರದ ಗುಣ, ಇದೆಲ್ಲ ನಮಗೇನಾಗಿದೆ, ಎಮ್ಮೆಗಳನ್ನು ಕನಿಷ್ಠವಾಗಿ ನೋಡಲಿಕ್ಕೆ ಒಂದು ಕಾರಣ ಇರ್ಬೋದು. ಆ ಕಾರಣದಿಂದ ಇವುಗಳನ್ನೆಲ್ಲ ಯಾರ್ಯಾರು ಎಮ್ಮೆಗಳನ್ನು ಕನಿಷ್ಠವಾಗಿ ಮಾಡಲಿಕ್ಕೆ ಕಾರಣರಾಗಿದ್ದಾರೆ ಅಂತ ಗೊತ್ತಿರುತ್ತೆ, ಅವರೇ ಇವುಗಳನ್ನು ಉದ್ಧಾರ ಮಾಡಬೇಕು. ಯಾಕಂದರೆ ಡಾಕ್ಟರ್ BR Ambedkar ಅವರು ಏನು ಮಾಡ್ತಾರೆ, ಒಂದು ಸಾಮಾಜಿಕ ಅಸಮತೋಲನ ಆದಾಗ ಅವರಿಗೆ ಒಂದು ಏನಿದೆ ಪ್ರೋತ್ಸಾಹವನ್ನು ಕೊಡಬೇಕು, ಕೆಳವರ್ಗದವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಅಂತಾರೆ.
ಹೌದು
ಸದ್ಯಕ್ಕೆ ಎಮ್ಮೆ ಕೆಳಗಿದೆ. ಈಗ ಯಾರದನ್ನು ಪ್ರೋತ್ಸಾಹ ಕೊಡಬೇಕು ಅಂತಂದರೆ, ಯಾರು ಹಸುವನ್ನು ವೈಭವೀಕರಣ ಮಾಡಿಬಿಟ್ಟು ಎಮ್ಮೆಯನ್ನು ಕೆಳಗಿಟ್ಟಿದ್ದಾರೋ, ಅದು ಮಹಿಷಾಸುರನ ಅಪರಾವತಾರ ಅಂತ ಹೇಳ್ಬಿಟ್ಟು ಏನು ಅದನ್ನು ಕೆಳಗಿಟ್ಟಿದ್ದಾರೋ ಆ ಜನರೇ ಹೇಳಬೇಕಾಗತ್ತೆ. ಈಗ ನಾವೆಲ್ಲ ವಿಜ್ಞಾನಿಗಳೆಲ್ಲ ಹೇಳ್ತೀವಿ, ಆದರೂ ಸಹಿತ ಎಷ್ಟು ಜನಕ್ಕೆ ತಲುಪತ್ತೆ ಗೊತ್ತಿಲ್ಲ. ನಮ್ಮ ಸಂಖ್ಯೆ ಬಹಳ ಸಂಖ್ಯೆ ಕಡಿಮೆ, ಮತ್ತು ನಾವು ಪ್ರಭಾವವನ್ನು ಬೀರೋದು ಏನಾಗುತ್ತೆ, ಕೆಲವೇ ಕೆಲವು ಜನ ಕೇಳ್ಬೋದು. ಆದರೆ ಈ ನಾನು ಹೇಳ್ತಾ ಇದ್ದೇನೆ, ಧಾರ್ಮಿಕ ಜಾಗದಲ್ಲಿರ್ಬೋದು ಅಥವಾ ರಾಜಕಾರಣಿಗಳಿರ್ಬೋದು, ಅವರ ಮಾತು ಅಥವಾ ಸಿನಿಮಾ ನಟರಿರ್ಬೋದು, ಅವರು ಒಂದಷ್ಟು ಈ ಎಮ್ಮೆಯ ಅಭಿವೃದ್ಧಿ ಬಗ್ಗೆ ಒಂದಷ್ಟು ಆಂದೋಲನಗಳಾಗಬೇಕು.
ಹೌದು. ಎಮ್ಮೆ
ಮತ್ತು ಮತ್ತೊಂದು ಏನಿದೆ ಅಂತಂದರೆ, ಈಗ ಗೋಹತ್ಯೆ ನಿಷೇಧ ಕಾನೂನು ನಮ್ಮ ಕರ್ನಾಟಕದಲ್ಲಿ ಜಾರಿಗಿದೆ. ಆದರೆ ಅದರಲ್ಲಿ ಏನು ಮಾಡಿದ್ದಾರೆ, ಗೋವುಗಳನ್ನು, ಯಾವುದೇ ವಯಸ್ಸಿನ ಗೋವುಗಳನ್ನು, ಅದು ಕರ ಇರ್ಬೋದು, ಗಂಡು ಕರ, ಹೆಣ್ಣು ಕರ, ಎಲ್ಲ ಯಾವುದೇ ಒಂದು ಗೋವು ಹೇಳೋ ಜಾತಿನ ಯಾವುದೇ ಕಾರಣದಲ್ಲಿ ಹತ್ಯೆ ಮಾಡಬಾರ್ದು. ಆದರೆ ಎಮ್ಮೆಗಳಿಗೆ 13 ವರ್ಷ ಮತ್ತು ಜಾಸ್ತಿ ವಯಸ್ಸಿನ ಎಮ್ಮೆಗಳನ್ನು ಹತ್ಯೆ ಮಾಡ್ಬೋದು, ಪಶುವೈದ್ಯರ ಸರ್ಟಿಫಿಕೇಟ್ ಅಂತಿದೆ.
ಕಡಿಬಹುದು, ಹತ್ಯೆ ಮಾಡ್ಬೋದು. ಹೌದು,
ಆ ಕಾರಣದಿಂದ ಬಹುತೇಕ ಕರ್ನಾಟಕದಲ್ಲಿರುವಂಥ ಎಮ್ಮೆಗಳು ನಿಶೇಷವಾಗ್ತಾ ಇದ್ದಾವೆ. ಆದರೆ ಒಂದು ಮಹತ್ವದ ವಿಷಯ, ಇದು ನಮ್ಮ ಕರ್ನಾಟಕದಲ್ಲಿ ಈ ರೀತಿ ಪರಿಸ್ಥಿತಿ ಆದರೆ ಉತ್ತರ ಭಾರತದಲ್ಲಿ ಎಮ್ಮೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮತ್ತೊಂದು, ಭಾರತ ಇವತ್ತಿಗೆ ನಾವು ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋದೇನು, ಹಾಲಿನಲ್ಲಿ ನಾವು ಪ್ರಥಮ, ಇಡೀ ಪ್ರಪಂಚದಲ್ಲಿ ಹಾಲಿನಲ್ಲಿ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ. ಅದು ಬಿಟ್ಟರೆ ಯಾವುದ್ರಲ್ಲೂ ನಾವು ಪ್ರಥಮ ಸ್ಥಾನದಲ್ಲಿಲ್ಲ, ಕೇವಲ ಜನಸಂಖ್ಯೆಯನ್ನು ಹೊರತುಪಡಿಸಿದರೆ.
ಪ್ರಥಮ ಸ್ಥಾನದಲ್ಲಿಲ್ಲ. ಹೌದು
ಜನಸಂಖ್ಯೆ ಇನ್ನೊಂದು 30 ವರ್ಷವರೆಗೆ ನಮ್ಮನ್ನು ಯಾರೂ ಬೀಟ್ ಮಾಡೋಕ್ಕಾಗಲ್ಲ.
ಹೌದು
ಆದರೆ ಈ ಹಾಲು ನಾವು ಪ್ರಥಮ ಸ್ಥಾನದಲ್ಲಿ ಎಷ್ಟು ವರ್ಷದಿಂದ ಇರ್ತಾ ಇದ್ದೀವಿ, ನಿರಂತರವಾಗಿ 10 ವರ್ಷದಿಂದ ಪ್ರಥಮ ಸ್ಥಾನದಲ್ಲಿ ಇರ್ತಾ ಇದ್ದೀವಿ. ಅದಕ್ಕೆ 51% ಅಷ್ಟು ಕೊಡುಗೆ ಎಮ್ಮೆಗಳಿಂದ ಬರ್ತಾ ಇದೆ. ಇದಾದಮೇಲೆ 27% ಏನಿದೆ ಕ್ರಾಸ್ ಬ್ರೀಡ್ಸ್ ಮಾಡಿದಾಗ ಇದಕ್ಕಿದ್ದಂಗೆ ಜಾಸ್ತಿ ಆಗಿಬಿಡ್ತದೆ, ನಮ್ಮ ಹಾಲಿನ ಅಂಶ ಜಾಸ್ತಿ ಆಯಿತು.
ಹೌದು.
ಒಂದಷ್ಟು 5% ರಿಂದ 10% ನಮ್ಮ ದೇಶಿ ತಳಿಗಳು, ಒಂದು 2% ಏನಿದೆ ಆಡುಗಳಿರ್ಬೋದು, ಕುರಿಗಳಿರ್ಬೋದು, ಇವೆಲ್ಲ ಕೊಡುಗೆ ಕೊಟ್ಟವು. ಆ ಕಾರಣದಿಂದ ನಾವು ಇವತ್ತು ಏನು ಅನೇಕ ನಾವು ಈ ಸಂರಕ್ಷಣೆ ಅಂತ ಹೆಸರಿನಲ್ಲಿ ಮಾಡುತ್ತಾ ಇದ್ದಾಗ ಎಮ್ಮೆಗಳ ಸಂರಕ್ಷಣೆ ನಮಗೊಂದು ಆದ್ಯತೆ ಆಗಬೇಕಾಗತ್ತೆ. ಇಷ್ಟೆಲ್ಲ ಎಮ್ಮೆಗಳು ನೋಡಿ, ಮತ್ತೊಂದು ಎಮ್ಮೆಗಳ ಮಾಂಸವನ್ನು ನಾವು ರಫ್ತು ಮಾಡ್ತೀವಿ.
ಹೌದು.
ಎಮ್ಮೆ ಗೋಹತ್ಯೆ ನಿಷೇಧ ಕಾಯ್ದೆ ಇರೋದ್ರಿಂದ ಎಮ್ಮೆಗಳ ಮಾಂಸವನ್ನು ರಫ್ತು ಮಾಡ್ತಾ ಇದ್ದಾಗ ಈಗ ನಾವು ಎರಡನೇ ಸ್ಥಾನದಲ್ಲಿ ಬಂದಿದ್ದೀವಿ.
ಎಮ್ಮೆಗಳ ಮಾಂಸವನ್ನು ಇದು ಮಾಡ್ತಾರೆ.
ಪ್ರಪಂಚದಲ್ಲಿ ಮಾಂಸವನ್ನು ರಫ್ತು ಮಾಡೋದ್ರಲ್ಲಿ ಎರಡನೇ ಸ್ಥಾನ ನಮ್ಮದು. ಆದರೆ ಮತ್ತು ನಮ್ಮ ದೇಶದ GDP ಅಂತ ಗ್ರಾಸ್ ಡೆವಲಪ್ಮೆಂಟ್ ಹೌದು ಅಂತ ಹೇಳ್ತೀವಿ.
ಗ್ರಾಸ್ ಡೆವಲಪ್ಮೆಂಟ್ ಇದೆ.
ಅದರ ಆರ್ಥಿಕತೆಗೆ ಎಮ್ಮೆ ಅಥವಾ ನಮ್ಮ ಪಶುಪಾಲನೆ 4.25 ಅಗ್ರಿಕಲ್ಚರ್ ಇದೇನಿದೆ ಅದಷ್ಟು ಕೊಡುಗೆ ಕೊಡುತ್ತೆ. ಅದೇ ನಮ್ಮ ಸರ್ಕಾರ ವಾಪಸ್ ಕೊಡೋದು ಎಷ್ಟಂದರೆ ಕೇವಲ 0.001 ಅದರದ್ದು.
ಎಮ್ಮೆ ಅಭಿವೃದ್ಧಿಗೆ.
ಅದ ಎಲ್ಲದರ ಅಭಿವೃದ್ಧಿಗೆ.
ಓಕೆ,
ಎಮ್ಮೆ ಅಭಿವೃದ್ಧಿ ಸಂಪೂರ್ಣ ನಿರ್ಲಕ್ಷಿತವಾಗಿದೆ.
ನಿರ್ಲಕ್ಷಿತವಾಗಿದೆ. ಓಕೆ,
ಕೇವಲ ಒಂದು ದೇಶದಲ್ಲಿ ಒಂದೇ ಒಂದು ಸಂಶೋಧನಾ ಕೇಂದ್ರ ಇದೆ ಎಮ್ಮೆಗಳನ್ನು ಹೇಗೆ ಅಭಿವೃದ್ಧಿ ಮಾಡೋದು, ಹಿಸಾರದಲ್ಲಿ ಒಂದಿದೆ. ಬಿಟ್ಟರೆ ಎಮ್ಮೆಗಳ ಬಗ್ಗೆ ನಾವು ಯಾರೂ ತಲೆ ಕೆಡಿಸ್ಕೊಂಡಿಲ್ಲ. ಈಗ ದಕ್ಷಿಣ ಕನ್ನಡ, ಉತ್ತರ ಕನ್ನಡದೆಲ್ಲ ಸಂಪೂರ್ಣ ನಿಶೇಷವಾಗಿದೆ ಎಮ್ಮೆಗಳು. ಒಂದು ಕಾಲದಲ್ಲಿ ಏನಾಗುತ್ತಿತ್ತು, ನಮ್ಮ ಹಿರಿಯರಿಗೆ ಕಾಫಿ ಅಥವಾ ಟೀ ಕುಡಲಿಕ್ಕೆ ಎಮ್ಮೆ ಹಾಲಿದ್ದರೆ ಹೌದು, ಗಟ್ಟಿ ಬರುತ್ತಾ ಇದೆ ಅಷ್ಟು.
ಎಮ್ಮೆ ಹಾಲೇ ಬೇಕು, ತುಂಬ ಗಟ್ಟಿ ಬರ್ತಾ ಇತ್ತು.
ಅಂದರೆ ಮೊಸರು ಅಂತಂದರೆ ಅದನ್ನು ಚಾಕುದಲ್ಲಿ ಕಟ್ ಮಾಡಬೇಕು ಅಷ್ಟು. ಅಥವಾ ಕೂವ ಮಾಡೋರು, ಉದಾಹರಣೆಗೆ ವಿಜಯಪುರ, ಇಂಡಿ ಈ ಕಡೆದೆಲ್ಲ ಕೂವ ಮಾಡೋರು ಎಮ್ಮೆಗಳನ್ನು ಬಳಸ್ತಾರೆ. ಆ ಕಾರಣದಿಂದ ನಾವು ದೇಶಿ ಅಂತ ಹೇಳಿದಾಗ ಎಮ್ಮೆಗಳನ್ನು ನಾವು ಯಾಕೆ ಅಭಿವೃದ್ಧಿ ಮಾಡಬಾರ್ದು?
ಹೌದು,
ನಮ್ಮದೇ ಭಾಗದ ಒಂದು ಪ್ರಾಣಿ. ಈಗ ಏನಾಗಿದೆ ಅಂತಂದ್ರೆ ಒಂದಷ್ಟು ಪಾಕಿಸ್ತಾನದಲ್ಲಿ ಎಮ್ಮೆಗಳಿದ್ದಾವೆ, ಈಜಿಪ್ಟಿನಲ್ಲಿದೆ. ಅದೇ ಅಲ್ಲದೆ ಇದೆಲ್ಲ ದೊಡ್ಡ ಕೆಲಸ ಅಲ್ಲ. ಅಂದರೆ ಈಗ ಅದರಲ್ಲಿ ಹಾಂ ಧಾರವಾಡದಲ್ಲಿ ಎಮ್ಮೆಗಳಿದೆ.
ನಮ್ಮದೇ ಈ ಧಾರವಾಡದಲ್ಲಿ ಒಂದು ಸ್ಪೆಷಲ್ ಬ್ರೀಡೇ ಇದೆ ಒಂದು.
ನಮ್ಮಲ್ಲಿ ಸುಮಾರು 25ರಿಂದ 25 ಬ್ರೀಡ್ ಇದೆ.
ಹಾಂ, ಎಲ್ಲ ನಿಶೇಷ ಆಗಿದೆ.
ಆದರೆ ಬಹುತೇಕ ಎಲ್ಲ ನಿಶೇಷ ಆಗ್ತಾ ಇದೆ, ಎಲ್ಲದೂ ಆಗ್ತಾ ಇದೆ. ಯಾಕಂದರೆ ಈ ಸ್ಲಾಟರ್ ಮಾಡಲಿಕ್ಕೆ ಸಿಗುವಂಥ ಸುಲಭ ಪ್ರಾಣಿಗಳೇ ಅವು.
ಹೌದು,
ಎಮ್ಮೆಗಳನ್ನು ಯಾರೂ ಹತ್ಯೆ ಮಾಡಿದರೆ ಯಾರೂ ಏನು ಪ್ರೊಟೆಸ್ಟ್ ಮಾಡಲ್ಲ, ಏನೂ ಮಾಡೋದಿಲ್ಲ.
ಯಾರು ಪ್ರೊಟೆಸ್ಟ್ ಮಾಡೋದಿಲ್ಲ.
ಆ ಕಾರಣದಿಂದ ಏನಾಗ್ತಾ ಇದೆ, ಹಾಂ ಹೌದೌದು, ಅದು ಪಾಪದ ಪ್ರಾಣಿ ಅದು.
ಎಲ್ಲಿಂದ ಎಲ್ಲಿಗೆ ಬೇಕಾದ್ರೆ ನೀವು ಗಾಡೀಲಿ ತಗೊಂಡು ಹೋಗ್ಬೋದು.
ಅದ್ರ ಬಗ್ಗೆ ನಾವು ಮಾನವಂತ ಜನರು, ಸ್ವಲ್ಪ ವಿಚಾರವಂತ ಜನರು ಇದ್ರ ಕುರಿತು ಅಭಿಯಾನ ಮಾಡಬೇಕು.
ಹೌದು,
ನಾವು ನಾಯಿಗಳ ಬಗ್ಗೆ ನಾವು ಪ್ರೀತಿಯನ್ನು ತೋರಿಸ್ತೇವೆ, ಹುಲಿಗಳ ಬಗ್ಗೆ ಎಷ್ಟೆಲ್ಲ ನಾವು ಕಾಳಜಿಯನ್ನು ತೋರಿಸ್ತೀವಿ. ಹಾಗೆ ಮನುಷ್ಯನಿಗೆ ಅತ್ಯಂತ ಉಪಕಾರಿಯಾದ ಈ ಪ್ರಾಣಿ ನಿಶೇಷವಾಗ್ತಾ ಇರೋ ಬಗ್ಗೆ ನಾಗರಿಕರಲ್ಲಿ ಒಂದು ಜಾಗೃತಿ ಮೂಡಬೇಕಾಗತ್ತೆ. ಹಾಗೆಯೇ ಇದನ್ನು ಧಾರ್ಮಿಕವಾಗಿ ದೊಡ್ಡ ಸ್ಥಾನದಲ್ಲಿರೋರು ಮತ್ತು ರಾಜಕೀಯವಾಗಿ ಉನ್ನತ ಸ್ಥಾನದಲ್ಲಿರೋರು ಈ ಎಮ್ಮೆಯ ಈ ದುಸ್ಥಿತಿಯನ್ನು ನೋಡಿಬಿಟ್ಟು ಇದರ ಒಂದು ಕಾಯಕಲ್ಪವನ್ನು ಮಾಡಬೇಕು ಅನ್ನೋದು ತಮ್ಮ ವಾಹಿನಿಯ ಮೂಲಕ ನಾನು ಎಲ್ಲರಲ್ಲೇ ಒಂದು ವಿನಂತಿಯನ್ನು ಮಾಡ್ತೇನೆ.
ನಾನು ಈ ಹಂತದಲ್ಲಿ ಸರ್ಕಾರ ಕೇಳೋದೇನು ಅಂದರೆ, ಪ್ರೋತ್ಸಾಹಧನ ಅಂತ ಏನು ಕೊಡ್ತಾರಲ್ಲ, ಎಮ್ಮೆ ಸಾಕಿದ್ರೆ ಒಂದು ಪ್ರೋತ್ಸಾಹಧನ ಅಂತ ಕೊಟ್ಬಿಟ್ಟು ಈ ರೀತಿ ಎಲ್ಲ ಮಾಡಿದ್ರೆ ಬಹುಶಃ ಒಂದು ಸಂತತಿ ಉಳಿಯುತ್ತೆ, ಸುಮಾರು ಸಂತತಿಗಳು ನಶಿಸಿ ಹೋಗೋದು ಉಳಿಯುತ್ತೆ ಅನ್ನೋದು ನಂದು ಒಂದು ಭಾವನೆ.
ಈಗ ನೀವು ಹೇಳ್ತಾ ಇರೋದು ನಿಜ. ಈಗ ನಾಟಿ ಎಮ್ಮೆ ಅಂತ ನಾವು ಹೇಳ್ತೀವಿ, ಅಥವಾ ಆವರಣಿತ ಎಮ್ಮೆ. ಈಗ ನಮ್ಮಲ್ಲಿ ಸುರ್ತಿ ಎಮ್ಮೆ ಇದೆ, ಅಥವಾ ಮುರ್ರಾ ಎಮ್ಮೆಗಳಿದ್ದಾವೆ, ಅನೇಕ ಜಾತಿ ಜಾಫರಾಬಾದಿ ಆ ರೀತಿ ಎಮ್ಮೆಗಳಲ್ಲಿ.
ಮುರ್ರಾ ಎಮ್ಮೆಗಳಿದೆ.
ಈ ನಾಟಿ ಎಮ್ಮೆಗಳೇನಿರ್ತವೆ, ಒಬ್ಬ ರೈತ ಅದನ್ನು ಏನು ಮೇಂಟೆನೆನ್ಸ್ ಮಾಡಬೇಕಾಗಿಲ್ಲ, ಕಾಡಿಗೆ ಬಿಟ್ಟು ಹೊಡೆದ್ರೆ ಆಯ್ತು ಅಷ್ಟೇ.
ಹೌದು
ಮತ್ತು ಸಂಜೆ ಬರುತ್ತೆ, ಮನೆಯಲ್ಲಿ ಏನೋ ಒಂದು ಸ್ವಲ್ಪ ಗಂಜಿ ಅದು ಇದು ಉಳಿದಿದ್ದೆಲ್ಲ ಹಾಕಿಬಿಟ್ರೆ ಒಳ್ಳೆ ಒಳ್ಳೆ ಹುಲ್ಲು ಇದನ್ನು ಕೊಡುತ್ತೆ. ಹಾಗೆ ಅದಕ್ಕೆ ನೀವು ಅಲ್ಲೇ ಕಾಡಲ್ಲೇ ಹೋಗಿಬಿಟ್ಟು ಗರ್ಭಧಾರಣೆಯನ್ನು ಅದು ದರ್ಶಿಬಿಟ್ಟು ಒಂದು ಪೈಸಾ ಖರ್ಚು ಮಾಡ್ದೇ ವಾಪಸ್ ತಗೊಳ್ತಿದ್ರು ನಮ್ಮ ಜನ.
ಅದನ್ನು ಸ್ವಲ್ಪ ನೀವು ಹೇಳಿದಾಗೆ ಅಭಿವೃದ್ಧಿಯನ್ನು ನಾವು ಮಾಡಬೇಕು, ಅದಕ್ಕೆ ರಕ್ಷಣೆಯನ್ನು ಕೊಡಬೇಕು, ಮತ್ತು ಅದರ ಒಂದು ಪಾಲನೆ ಪೋಷಣೆಯಲ್ಲಿ ಆಧುನಿಕತೆಯನ್ನು ಹೇಗೆ ಅಳವಡಿಸ್ಕೊಳ್ಬೋದು.
ರಕ್ಷಣೆಯನ್ನು ಕೊಡಬೇಕು.
ಈಗ ನಾವು ಜೆರ್ಸಿ ಮತ್ತು HF ಇದರಲ್ಲಿ ಈ ಭ್ರೂಣ ವರ್ಗಾವಣೆ ಅಂತ ತಂತ್ರಜ್ಞಾನ ಇರ್ಬೋದು, ಎಲ್ಲವನ್ನು ಮಾಡಿದ್ದೀವಿ. ಈ ಎಮ್ಮೆಗಳಲ್ಲಿ ನಮಗೆ ಯಾಕೋ ಈ ಎಮ್ಮೆಗಳ ಅಭಿವೃದ್ಧಿಯನ್ನು ಯಾರು ಮಾಡಲಿಕ್ಕೆ ಒಬ್ಬರಾರು ಕರೆ ಕೊಟ್ಟಿದ್ದು ನನಗಂತೂ ಗೊತ್ತಿಲ್ಲಪ್ಪ. ಎಮ್ಮೆಯನ್ನು ಉಳಿಸೋಣ ಅಂತ, ನಾಯಿಗಳ ಬಂದು ಉಳಿಸೋಣ ಅಂತ ಇರುತ್ತೆ.
ಓಕೆ,
ಅದೇ ಕಾಡು ಪ್ರಾಣಿಗಳ ಬಗ್ಗೆ ಬಿಡಿ, ಅದು ಸಾಕಷ್ಟು ದೊಡ್ಡ ವಿಷಯ. ಈಗ 5 ಹುಲಿಗಳು ಸತ್ತರೆ ಸಾವಿರಾರು ಕಡೆ ಸುದ್ದಿ ಆಗುತ್ತೆ.
ಸಾವಿರಾರು ಕಡೆ ಸುದ್ದಿ ಆಗುತ್ತೆ.
50 ಅದೇ ಒಂದು ನೂರಾರು ಎಮ್ಮೆಗಳಿರ್ಬೋದು, ದನಗಳು ಸತ್ತರೆ ಅದಾಗೋದಿಲ್ಲ. ಯಾಕಂದರೆ ಕೆಲವೇ ಪ್ರಾಣಿಗಳ ಜೀವ ಏನಾದರೂ VIP ತುಂಬ ಮುಖ್ಯ ಅಂತ ಇರುತ್ತೆ, ಅದಾಗಿ ಬಂದ್ಬಿಟ್ಟಿದೆ.
ತುಂಬ ತುಂಬ ಮುಖ್ಯ ಆಗಿದೆ, ಹೌದು,
ಈಗ ನಾವು ಯಾರಾದರೂ ಈ ಹುಲಿಗಳಿಂದ ನಮ್ಮ ಆರ್ಥಿಕತೆಗೆ ಏನು ಕೊಡುಗೆ ಇದೆ ಅಂತ ಕೇಳಿಬಿಟ್ಟು ನನ್ನ ಬೈಲಿಕ್ಕೆ ಬಂದುಬಿಡ್ತಾರೆ, ಏನ್ರಿ ನೀವು ಪಶುವೈದ್ಯರಾಗಿದ್ದೀರಿ, ನೀವು ಆರ್ಥಿಕತೆ ಮತ್ತು ಹುಲಿಯನ್ನು ಕೇಳ್ತೀರಾ ಅಂತಂತ. ಅದು ಆ ರೀತಿ ಒಂದು ಮನಸ್ಥಿತಿ ಇದೆ. ಆದರೆ ಒಂದು ವಿಷಯ ಹೇಳ್ಬೇಕಂದ್ರೆ, ಹುಲಿಗಳ ಬಗ್ಗೆ ನಾವು ಹೇಳ್ಬೇಕಂದ್ರೆ, ಈಗ ಹುಲಿಗಳಲ್ಲಿ ನಾವು ಹೇಳ್ತಾ ಇರೋದು 19,500 ಕೋಟಿ ಖರ್ಚು ಮಾಡ್ತಾ ಇದೆ ಇವತ್ತು ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ, ಅದು ಪ್ರೊಟೆಕ್ಷನ್ ಆಫ್ the tigers ಅಥವಾ ಕೆಲವೆಲ್ಲ ವಿದೇಶಿ NGOs.
ಹುಲಿ ಸಂರಕ್ಷಣೆಗೆ.
ಈಗ ಒಂದು ಹುಲಿಗೆ 4.75 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಅಂದರೆ ಒಂದು ವರ್ಷಕ್ಕೆ. ನಮ್ಮಲ್ಲಿ ಗ್ರೋತ್ ಎಷ್ಟಿದೆ ಅಂತಂದರೆ 8.5, ಅಂದರೆ ಇಷ್ಟು ಖರ್ಚು ಮಾಡಿದಾಗ ಪ್ರತಿ ವರ್ಷ 8.5% ಹಂತದಲ್ಲಿ ಹುಲಿಗಳು ಬೆಳೀತಾವಂತೆ. ಹಾಗೆ ಇದನ್ನು ನಾವು ಬೇರೆ ಬೇರೆ ದೇಶದಲ್ಲಿ ನೋಡಬೇಕು. ರಷ್ಯಾದಲ್ಲಿ ಬಹುತೇಕ ಈ ಹುಲಿಗಳ ಏನಿದೆ ಸಂತಾನ ಅಥವಾ ಇದಿರ್ಬೋದು, ಅವರು ಸಾರ್ವಜನಿಕ ದುಡ್ಡಿನ ಒಂದು ಪೈಸೆ ತೆಗೆದುಕೊಳ್ಳಲ್ಲ. ಅವರು ಸಾಕಷ್ಟು ಅಲ್ಲಿ ಹುಲಿಗಳ ಅಭಿವೃದ್ಧಿಗೆ ಮಾಡಿದ್ದಾರೆ. ಮತ್ತು ಈ ಏನಿದೆ ಅವುಗಳಿಗೆ ಸ್ವಯಂ ಅವರು ಏನು ಮಾಡಿದ್ದಾರೆ, ಟೈಗರ್ ಟೂರಿಸಮ್ ಅಂತ ಮಾಡಿದ್ದಾರೆ.
ಹೌದು
ಅಲ್ಲಿ ಒಂದು ಟೈಗರನ್ನು ದೂರದಿಂದ ನೋಡೋದು, ಅಲ್ಲೊಂದು ಪ್ರವಾಸೋದ್ಯಮವನ್ನು, ಹುಲಿ ಆಧಾರಿತ ಪ್ರವಾಸೋದ್ಯಮವನ್ನು ಮಾಡಿಕೊಂಡಿದ್ದಾರೆ. ಮತ್ತು ಸಾಕಷ್ಟು ಅವರು ಏನು ಮಾಡ್ತಾರೆ, ಪ್ರವಾಸಿಗರನ್ನು ಆಕರ್ಷಣೆ ಮಾಡಿಬಿಟ್ಟು ಸರ್ಕಾರದ ದುಡ್ಡು ಅದಕ್ಕೆ ಹೋಗಬಾರ್ದು, ಆ ರೀತಿ ಮಾಡಿದ್ದಾರೆ. ಆದರೆ ನಮ್ಮ ದೇಶದಲ್ಲಿ ನಮ್ಮ ನಿಮ್ಮ ಇದರಿಂದ ಆಗ್ತಾ ಇದೆ ಸರಿ, ಹುಲಿ ರಾಷ್ಟ್ರೀಯ ಪ್ರಾಣಿ, ನಾವೆಲ್ಲರೂ ಅದನ್ನು ಗೌರವ ಕೊಡಬೇಕು ಸರಿ. ಆದರೆ ಎಷ್ಟು ದಿವಸ ಇದು?
ಹೌದು,
ಇದು ಸಣ್ಣ ಬಜೆಟ್ ಅಲ್ಲ, 19,500 ಕೋಟಿ ನಮ್ಮ ಭಾರತದಂತಹ ಮಧ್ಯಮ ಏನಿದು ಸಂಪನ್ಮೂಲದ ಇದಕ್ಕೆ ಸಣ್ಣ ಬಜೆಟ್ ಏನಲ್ಲ.
ಸಣ್ಣ ಬಜೆಟ್ ಏನಲ್ಲ.
ಅದೇ ನಿಮ್ಗೆ ಆಶ್ಚರ್ಯ ಆಗುತ್ತೆ, ಪಶುಪಾಲನೆಗೆ ಕೊಡ್ತಾ ಇರುವಂತಹ ಬಜೆಟ್ ಇದು 1/4 ಇರೋದಿಲ್ಲ.
ಹೌದು.
ನಮ್ಮ ಭಾರತದಲ್ಲಿ ಶೇಕಡ ಎಷ್ಟು 10ಕ್ಕಿಂತ ಜಾಸ್ತಿ ಜನ ನಮ್ಮ ಇದರಲ್ಲಿ ಪಶುಪಾಲನೆ ತೊಡಗಿದ್ದಾರೆ. ದೇಶದ ಆರ್ಥಿಕತೆಗೆ ಸುಮಾರು 18,500 ಕೋಟಿ ಡಾಲರ್ ಅದನ್ನು ಎಷ್ಟು ನಮಗೆ ಕೊಡುತ್ತೆ, ವಾಪಸ್ ಎಷ್ಟು ನಾವು ಕೊಟ್ಟಿದ್ದೀವಿ, ಇದರಿಂದ ಉತ್ಪಾದನೆ ಇದೆ, ಅದನ್ನು ಗಮನಿಸಬೇಕಾಗತ್ತೆ ಅಷ್ಟೇ. ಇದರಲ್ಲಿ ನಾನು ಈ ಪ್ರಾಣಿಯನ್ನು ಕಡಿಮೆ ಮಾಡಿ ಹೆಚ್ಚು ಮಾಡಿ ಅಂತಲ್ಲ.
ಹ್ಮ್
ಅಲ್ಲ. ಆದರೆ ಎಲ್ಲ ಪ್ರಾಣಿಗಳನ್ನು ಸಮನಾಗಿ ನೋಡುವಂತಹ ಒಂದು ದೃಷ್ಟಿ ನಮಗೆ ಬರಲಿ. ನಾವು ಸಾಕು ಪ್ರಾಣಿಗಳಿರ್ಬೋದು, ಎಲ್ಲ ಪ್ರಾಣಿಗಳು. ಈಗ ಪ್ರಾಣಿಗಳಿಗೆ ನಮ್ಮ ಹಾಗೆ ಬದುಕು ಇದೆ ಅಂತಂದರೆ, ಈಗ ಕುರಿ ಮತ್ತು ಆಡುಗಳನ್ನು ಹೇಗೆ ಮಾಡಿ ಸಾಗಿಸ್ತಾರೆ ಅಂತಂದರೆ, ಅವು ನಮ್ಮ ಆಹಾರ ಅಂತ ಹೇಳ್ಬಿಟ್ಟು ಅವನ್ನ ಹೇಗೆ ಬೇಕಾದ್ರೂ ನಾವು ವಧೆ ಮಾಡ್ತೀವಿ.
ಹಕ್ಕಿದೆ,
ಅದೇ ಒಂದು ನಾಯಿಯನ್ನು ನಾವು ಮುಟ್ಲಿಕ್ಕಾಗಲ್ಲ. ಹುಲಿಯಂತೂ ಮುಟ್ಟಿದರೆ ನಾವು ಸೀದಾ ಜೈಲಿಗೆ ಹೋಗ್ತೀವಿ, ಯಾಕಂದರೆ ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟ್ ಇದೆ. ಹಾಗಿದ್ದಾಗ ಕುರಿ, ಆಡು, ಕೋಳಿ ಮನುಷ್ಯನಿಗಾಗಿ ಬದುಕೋದು, ಅವುಗಳಿಗೆ ಬದುಕುವ ಹಕ್ಕಿಲ್ಲ. ಆದರೆ ನೋವಿಲ್ಲದೆ ಸಾಯುವ ಒಂದು ಹಕ್ಕನ್ನಾರು ಕೊಡಿ ಹೇಳೋದು ನಮ್ಮದೊಂದು ವಿನಂತಿ ಅಷ್ಟೇ.
ಸಾಯುವ ಹಕ್ಕಿದೆ. ಒಂದು ಹೀಗೆ ಒನ್ ಲೈನ್ ಆನ್ಸರ್ ಅಂತ ನೀವು ಕೊಡೋದಾದ್ರೆ, ಎಮ್ಮೆ ಶ್ರೇಷ್ಠನ ಹಸು ಶ್ರೇಷ್ಠನ?
ಎಮ್ಮೆ ಶ್ರೇಷ್ಠನ ಹಸು ಶ್ರೇಷ್ಠನ ಅಂತ ಕೇಳೋದು ಉತ್ತರ ಬಹಳ ಕಷ್ಟ. ಯಾಕಂದರೆ ಯಾವುದೇ ಒಂದು ಪ್ರಾಣಿನ ಸಾಕೋದು ಅಥವಾ ಅದನ್ನು ನಾನು ಸಾಕ್ತೀನಿ ಅಂತಂದಾಗ ಅದು ಯಾರ್ಯಾರು ಸಾಕ್ತಾರೋ ಅವರ ಇಚ್ಛೆ.
ಅವರ ಇಚ್ಛೆ ಮೇಲೆ ಹೋಗುತ್ತೆ.
ಅದಕ್ಕಾಗಿ ನಾವು ಅದನ್ನು ನಿರ್ಧಾರ ಮಾಡಿ ಇದನ್ನೇ ಸಾಕಿ ಇದನ್ನೇ ಸಾಕಿ ಅಂತ ಹೇಳಲಿಕ್ಕಾಗಲ್ಲ. ಇನ್ನು ನೀವು ಕೇಳ್ಬೋದು, ಅದರಲ್ಲಿ ಗುಣ ಅವಗುಣಗಳು ಏನಿದ್ದಾವೆ ಅಂತಂದರೆ ನಾವು ಉತ್ತರ ಕೊಡ್ತೀವಿ ಅಷ್ಟೇ. ಅದರದ್ದು ಇದರಲ್ಲಿ ಎಮ್ಮೆದಲ್ಲಿ ಏನಿದೆ, ಜಾನುವಾರದಲ್ಲಿ ಯಾವ್ಯಾವ ಗುಣಗಳಿದ್ದಾವೆ ಅಂಥೇಳಿ ನಾವು ಒಂದಷ್ಟು ಈಗ ಭಿನ್ನತೆಯನ್ನು ಮಾಡ್ಬೋದು. ನಮಗೆ ಎಮ್ಮೆಗಳು ಅತ್ಯಂತ ಗಟ್ಟಿ ಜೀವಿಗಳು ಅನಿಸ್ಬೋದು, ಆದರೆ ಅದರಲ್ಲಿ ಗಂಟಲು ಬೇನೆ ಅಂತ ಒಂದು ಕಾಯಿಲೆ ಬಂತಂದರೆ 5 ನಿಮಿಷ ಸತ್ತೋಗ್ಬಿಡ್ತವೆ ಎಮ್ಮೆಗಳು. ಎಷ್ಟು ನಾವು ನೋಡಲಿಕ್ಕೆ ಅಷ್ಟು ಕಠಿಣ ಕಾಣ್ತವೋ, ರೋಗ ಬಂದಾಗ ಅವು ಅತ್ಯಂತ ಸೂಕ್ಷ್ಮವಾದ ಒಂದು ಪ್ರಾಣಿಗಳು. ಆ ಕಾರಣದಿಂದ ಮತ್ತು ಎಮ್ಮೆಗಳ ಕರುಗಳು ಸರಿಯಾಗಿ ನಾವು ಜಂತುನಾಶಕವನ್ನು ಹಾಕದೆ ಹೋದರೆ, ಅಥವಾ ಅದಕ್ಕೊಂದು ವೈಟ್ ಬೆಸಿಲರಿ ಡೈರಿ ಅಂತ ಬರುತ್ತೆ, ಬಿಳಿ ಬೇದಿ ಅಂತ ನಾವು ಕರಿತೀವಿ, ಅದು ಬಂದು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಗುಣ ಅವಗುಣಗಳು ಎರಡರಲ್ಲೂ ಇದ್ದಾವೆ. ಆದರೆ ಸಾಕುವವರು ಯಾರು ಇರ್ತಾರೋ, ಈಗ ನಾಯಿ ಸಾಕುವವರು ಕೆಲವರು ಡಾಬರ್ ಮ್ಯಾನ್ ಸಾಕ್ತಾರೆ, ಕೆಲವರು ಸ್ಪಿಡ್ಜ್ ಸಾಕ್ತಾರೆ, ಕೆಲವರು ರಾಟ್ ವೀಲರ್ ಸಾಕ್ತಾರೆ.
ಎರಡರಲ್ಲೂ ಇದೆ,
ಅವರವ್ರ ಇಷ್ಟಕ್ಕೆ ನಾವು ಬಿಡಬೇಕು. ಇದು ಇದರಲ್ಲಿದೆ, ಇದು ಇದರಲ್ಲಿದೆ ಹೇಳೋದಷ್ಟೇ ನಮ್ಮ ಕೆಲಸ. ಯಾರು ಒಬ್ಬರು ನಮ್ಮ ಹತ್ರ ಬಂದು ಕೇಳಿದ್ರೆ ಇಂತಿಂಥ ನಾನು ಪ್ರಾಣಿ ಸಾಕಬೇಕು ಅಂತಂದರೆ ನಾವು ಹೇಳ್ಬೋದು. ಒಂದು ಅದಕ್ಕೆ ಯೋಜನೆಯನ್ನು ತಯಾರು ಮಾಡ್ಕೊಂಬಿಟ್ಟು ನಾವು ಹೇಳ್ತೀವಿ. ಈಗ ಎಮ್ಮೆ ಸಾಕಿದರೂ ಏನೂ ತೊಂದರೆ ಇಲ್ಲ. ಕೇವಲ ಅದರಲ್ಲಿ ಎರಡು ವಿಷಯನ ಗಮನಿಸಬೇಕು. ಒಂದು, ಅದಕ್ಕೆ ಕೃತಕ ಗರ್ಭಧಾರಣೆಯನ್ನು ಯಾವಾಗ ಮಾಡಿಸ್ಬೇಕು. ಭಾಳಷ್ಟು ಎಮ್ಮೆಗಳು ಇದ್ದಂಥ ಸಂದರ್ಭದಲ್ಲಿ ಒಂದು ಕೋಣನ ಇಟ್ಕೊಳ್ಬೇಕಾಗತ್ತೆ. ಕೋಣದ ನಿರ್ವಹಣೆ ಸ್ವಲ್ಪ ಕಷ್ಟ ಆದರೂ ಸಹಿತ ಅವ್ರು ಮಾಡ್ಕೊಂಡಾಗ ಅನೇಕ ಜನ ರೈತರು ಇವತ್ತು ಎಮ್ಮೆ ಸಾಕೋರು ಏನು ಮಾಡ್ತಾರೆ, ಕೃತಕ ಗರ್ಭಧಾರಣೆಗೆ ಅವ್ರು ಹೋಗಲ್ಲ. ನೈಸರ್ಗಿಕವಾಗಿ ಗರ್ಭಧಾರಣೆಯನ್ನು ಈ ಕೋಣ ಏನಿರುತ್ತೆ ಅಥವಾ ಹೋರಿ ಕೋಣ ಏನಿರುತ್ತೆ ಅದು ಪತ್ತೆ ಮಾಡ್ಕೊಂಡ್ಬಿಟ್ಟು ಆ ಬ್ರೀಡಿಂಗ್ ಸೀಸನ್ ಬರ್ತವೆ. ಆ ಕಾರಣದಿಂದ ಇದರಲ್ಲಿರುವ ಗುಣ ಮತ್ತು ಅವಗುಣಗಳನ್ನು ಮತ್ತು ಅದನ್ನು ಹೇಗೆ ಸಾಕಿದರೆ ನಮಗೆ ಲಾಭದಾಯಕ ಆಗುತ್ತೆ. ಅದು ಕೊನೆಗೆ ನಾವು ಎಲ್ಲರೂ ಇರೋದು ಹಣದ ಹಿಂದೆಯೇ.
ಹಣದ ಹಿಂದೆನೆ.
ಏನೇ ನಮ್ಮ ಭಾವನೆಗಳೇನಿದ್ರೂ ಸಹಿತ ಕೊನೆಗೆ ಸರ್ವೇ ಗುಣ ಕಾಂಚನ ಆಶ್ರಯಂತೆ ಅಂತ ಹೇಳ್ತಾ ಇದ್ದಾಗ ಎಲ್ಲ ಗುಣನೂ ನಮ್ಮ ಹಣವನ್ನು ನಾವು ಬದುಸ್ಕೊಂಡು ಇದ್ದಾಗ ಅದರಲ್ಲಿರುವಂತಹ ಲಾಭ ಮತ್ತು ನಷ್ಟಗಳನ್ನು ಸರಿಯಾಗಿ ಲೆಕ್ಕ ಹಾಕಿ ಅತ್ಯಂತ ವೈಜ್ಞಾನಿಕವಾಗಿ ಅದನ್ನು ತಂತ್ರಜ್ಞರ ಮಾರ್ಗದರ್ಶನದ ಮೂಲಕ ಒಂದಷ್ಟು ವರ್ಷ ಮಾಡಿದಾಗ ಅವರಿಗೆ ಅಭ್ಯಾಸ ಆಗುತ್ತೆ.
ಹೌದು,
ಅದು ಯಾರೋ ಏನು ಹೇಳಿದರು ಅಂಥೇಳಿ ಸಾಕೋದಕ್ಕಿಂತ ಸ್ವತಃ ಅದನ್ನು ಅನುಭವ ಮಾಡಿ ಅನೇಕ ಪುಸ್ತಕಗಳು ಲಭ್ಯ ಇದ್ದಾವೆ. ಸಾಮಾಜಿಕ ಜಾಲತಾಣದಲ್ಲಿ ಕೆಲವರೆಲ್ಲ ಹೇಳ್ತಾರೆ, ಅದನ್ನು ಬಿಟ್ಟು ವಿಶ್ವವಿದ್ಯಾಲಯಗಳ ಜಾಲತಾಣಗಳಿರ್ತವೆ ಅಥವಾ ತಜ್ಞರು ಅಂತ ಯಾರು ಇರ್ತಾರೆ ಅವರದ್ದು ಹೇಳೋದನ್ನು ಮಾತ್ರ ನಂಬಬೇಕು. ಬಿಟ್ಟರೆ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಯಾರು ಬೇಕಾದ್ರೂ ಏನಾರು ಹೇಳ್ತಾರೆ. ಒಂದು 10 ಕುರಿ ಸಾಕಿ ಕೋಟ್ಯಾಧೀಶರಾಗಿ, ಈ ರೀತಿಯ ತಪ್ಪು ಮಾಹಿತಿಗಳನ್ನು ಹೇಳ್ತಾರೆ.
ಹೌದು,
10 ಗೀರಾಕಳುಗಳನ್ನು ಸಾಕಿ ಲಕ್ಷಾಧೀಶರಾಗಿ, ಈ ರೀತಿಯ ಹೇಳೋದಕ್ಕಿಂತನೂ ಅವರಿಗೆ ಅದೆಲ್ಲ ಹೇಳ್ತಿರ್ತಾರೆ.
10 ಗಿರುಗಳನ್ನ ಮಾರಬೇಕು, ಅವಾಗ ಲಕ್ಷಾಧೀಶರಾಗ್ತಾರೆ.
ನಿಮಗೆ ಯೋಚನೆ ವಿವೇಚನೆ ಇರಬೇಕಾಗತ್ತೆ, ಯಾರ ಹತ್ರ ನಾನು ಹೋದರೆ ಸರಿಯಾಗಿ ಮಾಹಿತಿ ಸಿಗುತ್ತೆ.
ಹೌದು.